ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಭಾರತದ T20 World Cup ಗೆಲುವಲ್ಲಿ ಪ್ಲೇಯರ್ ಆಫ್ the tournament ಆದ Jasprit Bumrah ತುಂಬ ಇಂಪಾರ್ಟೆಂಟ್ ರೋಲ್ ನಿಭಾಯಿಸಿದ್ರು. ಫೈನಲ್ನಲ್ಲಿ ಬೂಮ್ರಾ ಸೆಕೆಂಡ್ ಸ್ಪೆಲ್ ಮಾಡೋಕೆ ಬಂದಾಗ ಭಾರತ ಸೋಲುವ ಚಾನ್ಸ್ 96% ಇತ್ತು. ರೊಚ್ಚಿಗೆದ್ದು ಭಾರತದ ಬೌಲರ್ಗಳನ್ನು ಅಟ್ಟಾಡಿಸ್ತಾ ಇದ್ದ Heinrich Klaasen batting momentum break ಮಾಡಿದ್ದು ಬೂಮ್ರಾ ಅವರ ಈ ಮ್ಯಾಜಿಕಲ್ ಸ್ಪೆಲ್. ಇಡೀ ಟೂರ್ನಮೆಂಟ್ನ ಪರ್ಫಾರ್ಮೆನ್ಸ್ ಜೊತೆಗೆ ಸೋಲ್ತಾ ಇರೋ ಪಂದ್ಯವನ್ನ ಗೆಲ್ಲಿಸಿಕೊಟ್ಟಿದ್ದು ಬೂಮ್ರಾ. ಅಂತ ಬೂಮ್ರಾ ಅವರ ಬಾಲ್ಯ ಹೇಗಿತ್ತು ಗೊತ್ತಾ? ಮೊನ್ನೆ ಮ್ಯಾಚ್ ಮುಗಿದ ಬಳಿಕ ಅವರ ಪಕ್ಕದ ಮನೆಯವರೊಬ್ರು, ಅವರ ನೇಬರ್ ಆಗಿದ್ದಂಥ ವ್ಯಕ್ತಿಯೊಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ದೊಡ್ಡ ಪೋಸ್ಟ್ ಹಾಕಿದ್ದಾರೆ, ಒಂದು ಆರ್ಟಿಕಲ್ ಬರೆದಿದ್ದಾರೆ. ಅವರು ಪತ್ರಕರ್ತೆ ಕೂಡ ಹೌದು. ಅದರಲ್ಲಿ ಅವ್ರು ಹೇಳಿರೋದೇನು, ಬೂಮ್ರಾ ಬಾಲ್ಯದಲ್ಲಿ ಹೇಗಿದ್ರು, ಕ್ರಿಕೆಟ್ ಜೀವನ ಶುರುವಾಗಿದ್ದು ಹೇಗೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. 1993ರಲ್ಲಿ ಗುಜರಾತ್ನ ಅಹಮದಾಬಾದ್ನಲ್ಲಿ ಟೀಚರ್ ಆಗಿದ್ದ ದಲ್ಜಿತ್ ಬೂಮ್ರಾ ಅನ್ನೋರು ಒಂದಿನ ತಮ್ಮ ಹೆರಿಗೆ ಡೇಟ್ ಇದ್ದಿದ್ರಿಂದ ಪಕ್ಕದ ಮನೆಯಲ್ಲಿದ್ದ ಜರ್ನಲಿಸ್ಟ್ ದೀಪಲ್ ತ್ರಿವೇದಿ ಅವರನ್ನ ಲೀವ್ ತಗೊಂಡು ಜೊತೆಗೆ ಇರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಆಸ್ಪತ್ರೆಯಲ್ಲಿ ದಲ್ಜಿತ್ ಗಂಡು ಮಗುವಿಗೆ ಜನ್ಮ ಕೊಟ್ಟರು. ದಲ್ಜಿತ್ ಅವರ ಪತಿ ಹೊರಗೆ ಹೋಗಿದ್ರಿಂದ ನರ್ಸ್ ಮಗು ತಗೊಂಡು ಬಂದು ದೀಪಲ್ ಅವರ ಕೈ ಕೊಟ್ರು. ಮಗು ತೆಳ್ಳಗೆ ವೀಕ್ ಆಗಿದ್ದು ಸ್ಮೈಲ್ ಮಾಡೋಕೆ ಪ್ರಯತ್ನ ಪಡ್ತಿರೋದನ್ನ ದೀಪಲ್ ಗಮನಿಸಿದ್ರಂತೆ. ಆ ಮಗುನ ಎತ್ಕೊಂಡಿದ್ದು ಕೂಡ ಅವರೇ. ಆಗ ಆ ಮಗುನೇ ಮುಂದೆ Boom Boom Bumrah ಆಯಿತು, Jasprit Bumrah ಆಯಿತು. ದಲ್ಜಿತ್ ಹಾಗೂ ದೀಪಲ್ ಅವರ ಮನೆಗಳು ಅಕ್ಕಪಕ್ಕ ಇದ್ದಿದ್ರಿಂದ ಊಟ, ಫೋನ್ ಸೇರಿ ಎಲ್ಲವನ್ನ ಶೇರ್ ಮಾಡ್ತಾ ಇದ್ರು. ಎರಡು ಮನೆಗೆ ಒಂದೇ ಫೋನ್ ಇತ್ತು, ಒಂದೇ ಫ್ರಿಡ್ಜ್, ಹೀಗೆ ಎಲ್ಲವೂ ಶೇರ್ ಆಗ್ತಾ ಇದ್ವು. ಆದರೆ ಬೂಮ್ರಾಗೆ 5 ವರ್ಷ ಆಗಿದ್ದಾಗ ಅವರ ತಂದೆ ಜಸ್ಬೀರ್ ಸಿಂಗ್ ತೀರ್ಕೊಂಡ್ರು. ಆಗ ಕುಟುಂಬಕ್ಕೆ ಕಷ್ಟದ ದಿನಗಳು ಶುರುವಾಗಿ ಜೀವನದ ದಿಕ್ಕೇ ಬದಲಾಯಿತು. ಬೂಮ್ರಾ ಹಾಗೂ ಅವರ ಅಕ್ಕ ಜುಹಿಕಾರನ ನೋಡ್ಕೊಳ್ಳೋ ಜವಾಬ್ದಾರಿ ತಾಯಿ ದಲ್ಜಿತ್ ಮೇಲಿತ್ತು. ದಿನಕ್ಕೆ 16ರಿಂದ 18 ಗಂಟೆ ಬೂಮ್ರಾ ತಾಯಿ ಕೆಲಸ ಮಾಡ್ತಾ ಇದ್ರು. ಅವ್ರ ಕೆಲಸಕ್ಕೆ ಹೋದಾಗಲೆಲ್ಲ ಮಕ್ಕಳನ್ನ ಜರ್ನಲಿಸ್ಟ್ ದೀಪಲ್ ಮನೆಯಲ್ಲಿ ಬಿಡ್ತಾ ಇದ್ರು. ಈ ಟೈಮ್ನಲ್ಲಿ 3 ಹೊತ್ತು ಊಟಕ್ಕೂ ಸಮಸ್ಯೆ ಇತ್ತು ಬೂಮ್ರಾ ಫ್ಯಾಮಿಲಿಗೆ. ಮಕ್ಕಳನ್ನ ನೋಡ್ಕೊಳ್ತಾ ಇದ್ದ ದೀಪಲ್ ತಮಗೆ ಹಸಿವಾದಾಗ ಮಕ್ಕಳ ಬಿಸ್ಕೆಟನ್ನೇ ತಿನ್ಕೊಂಡು ಕಾಲ ಕಳೀತಾ ಇದ್ರಂತೆ. ತಾಯಿ ಕಷ್ಟಪಟ್ಟು ದುಡಿತಾ ಇದ್ರು, ಮಕ್ಕಳನ್ನ ಸಾಕೋಕೆ ದುಡ್ಡು ಸಾಕಾಗ್ತಿರ್ಲಿಲ್ಲ. ಆ ಕಡೆ ಪಕ್ಕದ ಮನೆಯ ದೀಪಲ್ ಕೂಡ ಕಷ್ಟದಲ್ಲಿದ್ದವರು. ಬೂಮ್ರಾಗಾಗಿ ಒಂದು ಪ್ಯಾಕೆಟ್ ಹಾಲು ಖರೀದಿ ಮಾಡೋಕ್ಕೂ ಕಷ್ಟ ಇತ್ತು ಇವರೆಲ್ರಿಗೂ ಕೂಡ. ಆ ಟೈಮ್ನಲ್ಲಿ ದೀಪಲ್ ಬೂಮ್ರಾಗೆ ಪಾಠ ಹೇಳ್ಕೊಡೋಕೆ ಪ್ರಯತ್ನ ಪಡ್ತಾ ಇದ್ರು. ಆದರೆ ಬೂಮ್ರಾ ಬುಕ್ ಕಡೆ ತಿರುಗಿನೂ ನೋಡ್ತಾ ಇರಲಿಲ್ಲಂತೆ. ಅವ್ರ ಹತ್ರ ಇದ್ದ ಒಂದು ಪ್ಲಾಸ್ಟಿಕ್ ಬಾಲ್ ತಗೊಂಡು ಆಟ ಆಡೋಕೆ ಶುರು ಮಾಡಿದ್ರು. ದೀಪಲ್ಗೆ ಬೂಮ್ರಾ ಕಂಡ್ರೆ ಬಹಳ ಪ್ರೀತಿ.
ಒಂದ್ಸಲ ತಮ್ಮ ಸಂಬಳದಲ್ಲಿ ಇನ್ಕ್ರಿಮೆಂಟ್ ಸಿಕ್ಕಾಗ ಬೂಮ್ರಾಗೆ ಒಂದು ಕಾಸ್ಟ್ಲಿ ವಿಂಡ್ ಚೀಟರ್ ಅಥವಾ ಕೋಟ್ ಕೊಡಿಸಿದ್ರು. ಅದಕ್ಕಾಗಿ ತಮ್ಮ ಹಲವು ಹಬ್ಬಗಳಲ್ಲಿ ಹೊಸ ಬಟ್ಟೆ ತಗೊಳ್ಳೋದನ್ನ ಅವರು ತ್ಯಾಗ ಮಾಡಿದ್ರು. ನಾಚಿಕೆ ಸ್ವಭಾವದ ಬೂಮ್ರಾ. ದೀಪಲ್ ತಮ್ಮ ಪೋಸ್ಟ್ನಲ್ಲಿ ಬುಮ್ರಾ ಬಾಲ್ಯದಲ್ಲಿ ಬಹಳ ನಾಚಿಕೆ ಸ್ವಭಾವದ ಬಾಲಕ ಆಗಿದ್ರು, ಮಗು ಆಗಿದ್ರು ಅಂತ ಬರೆದಿದ್ದಾರೆ. ಆದರೆ ಈಗ ಅವರೊಬ್ಬ ಲೆಜೆಂಡ್, ಭಾರತಕ್ಕೆ ಮತ್ತೊಮ್ಮೆ World Cup ಸಿಗೋದ್ರಲ್ಲಿ ಮಹತ್ವದ ರೋಲ್ ಪ್ಲೇ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ದೀಪಲ್ ಅವರಿಗೆ ಈಗಲೂ ಕ್ರಿಕೆಟ್ ಅರ್ಥ ಆಗಲ್ವಂತೆ. ನನ್ನ ಸ್ನೇಹಿತೆ ದಲ್ಜಿತ್ ಮಾತಿನಿಂದಾಗಿ ಫೈನಲ್ ಪಂದ್ಯ ನೋಡೋಕೆ ಕುಳಿತುಕೊಂಡೆ, ಆದರೆ ಕ್ರಿಕೆಟ್ ಅರ್ಥ ಆಗದೆ ಇರೋದ್ರಿಂದ ಅರ್ಧಕ್ಕೆ ಎದ್ದು ಹೋದೆ. ಜಸ್ಪ್ರೀತ್ ಮಗ ನೆಕ್ಸ್ಟ್ ಫುಟ್ಬಾಲ್ ಆಡ್ಲಿ, ಆಗ ನೋಡ್ತೀನಿ ಅಂತ ದೀಪಲ್ ಜೋಕ್ ಮಾಡಿದ್ದಾರೆ. ಅಲ್ಲದೆ ಇಷ್ಟು ದೊಡ್ಡ ಪೋಸ್ಟ್ ಯಾಕೆ ಬರಿತಾ ಇದ್ದೀನಿ ಅಂದರೆ, ಜೀವನದಲ್ಲಿ ಯಾರೂ ಬಿಟ್ಕೊಡ್ಬಾರ್ದು, ದೇವರು ನಮ್ಮ ಕೈ ಬಿಡಲ್ಲ. ಜಸ್ಪ್ರೀತ್ ಹುಟ್ಟಿದಾಗ ಮೊದಮೊದಲು ನಾವು ಕೈಯಾರೆ ಎತ್ಕೊಂಡಿದ್ದಕ್ಕೆ ನಾನು ಬಹಳ ಲಕ್ಕಿ. ನನಗೆ ಕಷ್ಟದ ಟೈಮ್ ಬಂದಾಗ ಆ ಕ್ಷಣ ನೆನೆಸ್ಕೊಂಡ್ರೆ ಭರವಸೆ ಬರುತ್ತೆ. ಅಂತಹ ಅದ್ಭುತ ಮಕ್ಕಳನ್ನ ಬೆಳೆಸಿರೋ ಕ್ರೆಡಿಟ್ಸ್ ಬೂಮ್ರಾ ತಾಯಿಗೆ ಹೋಗಬೇಕು ಅಂತ ಹೇಳಿದ್ದಾರೆ. ಕೆಲ ತಿಂಗಳ ಹಿಂದೆ ಜಸ್ಪ್ರೀತ್ ಪತ್ನಿ ಸಂಜನಾ ನಮಗೆ ಊಟ ಬಡಿಸಿದ್ರು, ಅದು ಅದ್ಭುತ ಕ್ಷಣವಾಗಿತ್ತು ಅಂತ ಹೇಳಿದ್ದಾರೆ. ಅಲ್ಲದೆ ಪ್ರತಿಯೊಬ್ಬ ಭಾರತೀಯ ಅವ್ರ ಬಗ್ಗೆ ಹೆಮ್ಮೆ ಪಡಬೇಕು, ಅವರಿಂದ ಕಲಿಬೇಕು. ದೊಡ್ಡ ಲೆಜೆಂಡ್ ಆಗಿದ್ರು ಅವರ ನಮ್ರತೆಯಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ದೇವರು ನಮಗೆ ಹೆಲ್ಪ್ ಮಾಡೋಕ್ಕೂ ಮುಂಚೆ ನಮಗೆ ನಾವು ಹೆಲ್ಪ್ ಮಾಡ್ಕೋಬೇಕು. ಬೂಮ್ರಾ ಅದನ್ನೇ ಮಾಡಿದ್ರು. ಅಹಮದಾಬಾದ್ನ ಚಿಕ್ಕ ಗಲ್ಲಿಯಲ್ಲಿ ಬೆಳೆದು, ಚಿಕ್ಕ ಸ್ಕೂಲ್ನಲ್ಲಿ ಬೆಳೆದು ಈಗ ಎಲ್ಲರೂ ಹೆಮ್ಮೆ ಪಡೋ ಸಾಧನೆಯನ್ನು ಮಾಡಿದ್ದಾರೆ. ಬೂಮ್ರಾ ನನ್ನ ವರ್ಲ್ಡ್ ಚಾಂಪಿಯನ್ ಆಗಿ ಮಾಡಿರೋದಕ್ಕೆ ಆತನ ತಾಯಿ ದಲ್ಜಿತ್ ಹಾಗೂ ಅಕ್ಕ ಜುಹಿಕಾಗೆ ನಾನು thanks ಹೇಳ್ತೀನಿ ಅಂತ ಹೇಳಿದ್ದಾರೆ. ಕೊನೆಗೆ ಸಾರಿ ಜಸ್ಪ್ರೀತ್, ನಾನು ಮ್ಯಾಚ್ ನೋಡಲಿಲ್ಲ, ಬಟ್ I love you ಅಂತ ಹೇಳಿ ಈ ದೊಡ್ಡ ಪೋಸ್ಟ್ ಜೊತೆ ತಾವು ಬೂಮ್ರಾ ಜೊತೆಗೆ, ಪತ್ನಿ ಸಂಜನಾ ಗಣೇಶನ್ ಜೊತೆಗೆ, ತಾಯಿ ದಲ್ಜಿತ್ ಹಾಗೂ ಮಗು ಅಂಗ ಜೊತೆಗಿರೋ ಫೋಟೋಗಳನ್ನು ಶೇರ್ ಮಾಡಿದ್ದಾರೆ. ನನಗಿಂತ 1000 ಪಟ್ಟು ಬೆಟರ್ ಅಂದಿದ್ರು Kapil Dev. ಸ್ನೇಹಿತರೆ, ಇತ್ತೀಚೆಗೆ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳಿಗೆ World Cup ರುಚಿ ತೋರಿಸಿದ Kapil Dev ಇಂಥ ಒಂದು ಕಾಂಪ್ಲಿಮೆಂಟ್ ಅನ್ನ ಬೂಮ್ರಾ ಅವರು ಕೊಟ್ಟಿದ್ರು. ನಾನು ನನ್ನ ಕರಿಯರ್ ಪೀಕ್ನಲ್ಲಿದ್ದಕ್ಕಿಂತ Jasprit Bumrah 1000 ಪಟ್ಟು ಮೇಲು ಅಂತ ಹೇಳಿದ್ದಾರೆ. ಅಲ್ಲದೆ ಈಗಿನ ಜನರೇಷನ್ ಆಟಗಾರರು ನಮಗಿಂತ ಬೆಟರ್, ನಮಗೆ ಹೆಚ್ಚಿನ ಎಕ್ಸ್ಪೀರಿಯನ್ಸ್ ಅಷ್ಟೇ ಇತ್ತು, ಆದರೆ ಇವರು ನಮಗಿಂತ ಬೆಟರ್, ಫಿಟ್ಟರ್ ಹಾಗೂ ಹಾರ್ಡ್ ವರ್ಕಿಂಗ್ ಅಂತ ಹೇಳಿದ್ದಾರೆ. ಏನು ಬೂಮ್ರಾ ಮಾಸ್ಟರ್ ಕ್ಲಾಸ್ಗೆ ಎಕ್ಸ್ಪ್ಲನೇಷನ್ ಕೊಡೋಕೆ ಖುದ್ದು ನಾಯಕ Rohit Sharma ಗೆ ಆಗಿಲ್ಲ. ಎಲ್ಲರೂ ಅವರ ಆಟವನ್ನ ಪದಗಳಿಗೆ ಇಳಿಸೋಕೆ ಪ್ರಯತ್ನ ಪಡ್ತಾರೆ. ನಾನು ಇಷ್ಟು ವರ್ಷಗಳಿಂದ ಅವರ ಆಟ ನೋಡ್ತಾ ಇದ್ದೀನಿ, ಅವ್ರ ಜೊತೆ ಆಟ ಆಡಿದ್ದೀನಿ, ಆದರೆ ನನಗೆ ಅವರ ಆಟ ಅರ್ಥ ಆಗಲಿಲ್ಲ. ಕ್ರೂಷಿಯಲ್ ಹಂತದಲ್ಲಿ ಆ ರೀತಿಯ ಪರ್ಫಾರ್ಮೆನ್ಸನ್ನು ಹೇಗೆ ಹೊರಗೆ ತರ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಅದು ಮಾಸ್ಟರ್ ಕ್ಲಾಸ್ ಅಷ್ಟೇ. ಬೂಮ್ರಾ ತಮ್ಮ ಸ್ಕಿಲ್ಗಳ ಮೇಲೆ ನಂಬಿಕೆ ಇಡ್ತಾರೆ, ಜೊತೆಗೆ ಬಹಳ ಕಾನ್ಫಿಡೆನ್ಸ್ ಇರುವ ಆಟಗಾರ. ಈ ವಿಚಾರಗಳೇ ಬೇಕಾದಷ್ಟು. ಅವರ ಎಕ್ಸಿಕ್ಯೂಷನ್ ಬಹಳ ಪರ್ಫೆಕ್ಟ್ ಆಗಿರುತ್ತೆ. ಈ ಸ್ಕಿಲ್ ಬಹಳ ಅಪರೂಪ.
ಅವರೊಬ್ಬ ಕ್ಲಾಸ್ ಪ್ಲೇಯರ್ ಅಂತ ಫೈನಲ್ ಬಳಿಕ ರೋಹಿತ್ ಬೂಮ್ರಾ ಗುಣಗಾನ ಮಾಡಿದರು. ಕೇವಲ ಈ ಹೊಗಳಿಕೆಯಿಂದ ಅಂತಲ್ಲ, ಬೂಮ್ರಾ ಅವರ ಈ ಪರ್ಫಾರ್ಮೆನ್ಸ್ T20 ವಿಶ್ವಕಪ್ ಇತಿಹಾಸದಲ್ಲೇ ಅತ್ಯುತ್ತಮ ಕ್ಯಾಂಪೇನ್ಗಳಲ್ಲಿ ಒಂದು ಅಂದರೆ ತಪ್ಪಾಗಲ್ಲ. T20 ಟೂರ್ನಿಯಲ್ಲಿ 4.17ರ ಎಕಾನಮಿಯಲ್ಲಿ ಬೌಲಿಂಗ್ ಮಾಡೋದು ಅಷ್ಟು ಎಫೆಕ್ಟಿವ್ ಆಗಿರೋದಕ್ಕೆ ಕೇವಲ ಸ್ಕಿಲ್ ಇದ್ರೆ ಮಾತ್ರ ಸಾಕಾಗಲ್ಲ. ಪ್ರತಿ ಬಾಲನ್ನು ಬಾಲಿಗೆ ಹೇಳಿ ಕಳಿಸಿದ ಹಾಗೆ, ಹಿಂಗೆ ಹೋಗುವಂತ ಹೇಳಿ ಕಳಿಸಿದ ಹಾಗೆ ಮ್ಯಾನೇಜ್ ಮಾಡೋ ಆ ಇಂಟೆಲಿಜೆನ್ಸ್ ಇರಬೇಕು. ಬೂಮ್ರಾರ ಆ ಇಂಟೆಲಿಜೆನ್ಸ್ ಇಂದಲೇ ಭಾರತ ಮತ್ತೊಮ್ಮೆ World Cup ಗೆದ್ದಿರೋದು. ಅವರ ಮ್ಯಾಜಿಕ್ನಿಂದಲೇ ರಾಹುಲ್ ದ್ರಾವಿಡ್, Virat Kohli ಹಾಗೂ Rohit Sharma ರಂಥ ಲೆಜೆಂಡ್ಗಳಿಗೆ ಒಂದು ರೀತಿ ಗೆಲುವಿನ ಹಾಗೂ ಸಂಭ್ರಮದ ವಿದಾಯ ಸಿಗ್ತಾ ಇರೋದು. 15 ವಿಕೆಟ್ಗಳು ನ್ಯೂಯಾರ್ಕ್ನಿಂದ ಗಯಾನದವರೆಗೆ ಪ್ರತಿ ಗ್ರೌಂಡನ್ನು ಕಾಂಕರ್ ಮಾಡ್ಕೊಂಡಿದ್ರು ಬೂಮ್ರಾ. ಐರ್ಲೆಂಡ್ ತಂಡವನ್ನು 96ಕ್ಕೆ ಕಟ್ಟಿ ಹಾಕೋಕೆ, ಪಾಕಿಸ್ತಾನದ ಮುಂದೆ 119 ರನ್ಗಳನ್ನು ಡಿಫೆಂಡ್ ಮಾಡ್ಕೊಳ್ಳೋಕೆ ಬೂಮ್ರಾ ಸ್ಟ್ರೈಕ್ ಮಾಡ್ತಿದ್ರೆ ಆಗ್ತಾ ಇರಲಿಲ್ಲ. ಪಾಕ್ ವಿರುದ್ಧ ಕ್ರೂಷಿಯಲ್ ರಿಜ್ವಾನ್ ವಿಕೆಟ್ ಸೇರಿ 3 ವಿಕೆಟ್ ಕಬಳಿಸಿದ್ರು. ರಿಜ್ವಾನಿಗೆ ದಂಗ ಗೊತ್ತೇ ಆಗಲಿಲ್ಲ ಹೆಂಗೆ ಔಟ್ ಆದೆ ಅಂತ. ಅದು ಕೂಡ 4 ಓವರ್ನಲ್ಲಿ 14 ರನ್ ಕೊಟ್ಟು. ಸೂಪರ್ 8ನಲ್ಲಿ ಬೂಮ್ರಾ ಮಾಡಿರೋ 12 ಓವರ್ಗಳಲ್ಲಿ 49 ರನ್ ಕೊಟ್ಟು 6 ವಿಕೆಟ್ ತಗೊಂಡಿದ್ದಾರೆ. ಬಾರ್ಬಡೋಸ್ನಲ್ಲಿ ಅಫ್ಘಾನಿಸ್ತಾನ್ ಬ್ಯಾಟರ್ಗಳ ಬಳಿ ಬೂಮ್ರಾ ಪ್ರಶ್ನೆಗಳಿಗೆ ಉತ್ತರನೇ ಇರಲಿಲ್ಲ. ಆಸ್ಟ್ರೇಲಿಯಾ ವಿರುದ್ಧ ಆಡುವಾಗ ಭಾರತದಿಂದ ODI World Cup ಕಸಿದುಕೊಂಡಿದ್ದ ಟ್ರಾವಿಸ್ ಹೆಡ್ರನ್ನ 17ನೇ ಓವರ್ನಲ್ಲಿ ಪೆವಿಲಿಯನ್ ಗಟ್ಟಿದ್ರು. ಸೆಮೀಸ್ನಲ್ಲಿ ಡೇಂಜರಸ್ ಫಿಲ್ ಸಾಲ್ಟ್ ವಿಕೆಟ್ ಪಡೆದು ಪಂದ್ಯ ಉಳಿಸಿದ್ರು. ಫೈನಲ್ನ ಸೆಕೆಂಡ್ ಸ್ಪೆಲ್ನಲ್ಲಿ ಬೂಮ್ರಾ ಮಾಡಿದ ಮ್ಯಾಜಿಕ್ ಅನ್ನ ಮತ್ತೆ ಹೇಳಬೇಕಾಗಿಲ್ಲ. ಬೂಮ್ರಾ ಭಾರತೀಯ ಕ್ರಿಕೆಟ್ಗೆ ಸಿಕ್ಕಿರೋ ವರ ಅಂದ್ರೆ ತಪ್ಪಾಗಲ್ಲ. ಪಂದ್ಯ ಮುಗಿದ್ಮೇಲೆ ಬೂಮ್ರಾ ಮಾತನಾಡಿ, ಸಾಮಾನ್ಯವಾಗಿ ನಾನು ಎಮೋಷನ್ಸ್ ಅನ್ನ ಒಳಗಿಟ್ಕೊಂಡು ಆಟದ ಕಡೆಗೆ ಫೋಕಸ್ ಮಾಡ್ತಾ ಇದ್ದೆ, ಆದರೆ ಇವತ್ತು ನನ್ನಲ್ಲಿ ಹೆಚ್ಚಿನ ಪದಗಳಿಲ್ಲ. ಕಳೆದ ಬಾರಿ ನಾವು ಗೆಲುವಿಗೆ ಬಹಳ ಹತ್ರ ಬಂದಿದ್ವಿ, ಆದರೆ ಈ ಬಾರಿ ಗೆದ್ದಿದ್ದೀವಿ. ಇಂಥ ಸಿಚುಯೇಷನ್ಗಳಲ್ಲಿ ತಂಡವನ್ನು ಗೆಲುವಿನ ಕಡೆಗೆ ತಗೊಂಡು ಹೋಗೋದು ಬಹಳ ಒಳ್ಳೆಯ ಫೀಲಿಂಗ್ ಅಂತ ಹೇಳಿದರು. ಸ್ನೇಹಿತರೆ, ಬೂಮ್ರಾ ನಾರ್ಮಲ್ ಆಗಿ 16ನೇ ಓವರ್ ನಂತರ ಬೌಲಿಂಗ್ ಬರ್ತಾರೆ. ಆದರೆ ಫೈನಲ್ ಪಂದ್ಯದ ಸಿಚುಯೇಷನ್ ಸ್ವಲ್ಪ ಬೇಗ ಬರುವಂತೆ ಡಿಮ್ಯಾಂಡ್ ಮಾಡ್ತು. ಚೂರು ಬೇಗ ಬಂದರೂ ಕೂಡ ಬೂಮ್ರಾ ತಮ್ಮ ಎಫೆಕ್ಟಿವ್ ಆಟವನ್ನು ಡೆಲಿವರ್ ಮಾಡಿದ್ರು. ಬೂಮ್ರಾ ಅವರ ಸ್ಕಿಲ್ ಅಂತದ್ದು. ಅವರ ಲೇಟ್ ರಿಲೀಸ್ ಪಾಯಿಂಟ್ ರೀಡ್ ಮಾಡೋಕೆ ಬ್ಯಾಟರ್ಗಳಿಗೆ ಹೆಚ್ಚಿನ ಟೈಮೇ ಸಿಗಲ್ಲ. ಫುಲ್ ಡೆಲಿವರಿ ಮಾಡಬೇಕಾದ್ರೆ ಬಾಲ್ಗೆ ಹೆಚ್ಚಿನ ಬ್ಯಾಕ್ ಸ್ಪಿನ್ ಕೊಡ್ತಾರೆ. ಇದರಿಂದ ಬಾಲ್ ಹೆಚ್ಚು ಟ್ರಾವೆಲ್ ಆಗಿ ಸ್ಟಂಪ್ವರೆಗೂ ತಲುಪುತ್ತೆ. ಹಾಗಾಗಿ ಎಫೆಕ್ಟಿವ್ ಯಾರ್ಕರ್ಗಳು ಬರ್ತವೆ. ಅವರ ಬಾಲಿಂಗ್ನಲ್ಲಿ ಕಂಟ್ರೋಲ್ ಇರುತ್ತೆ, ಕ್ರಿಯೇಟಿವಿಟಿ ಇರುತ್ತೆ, ಆರ್ಟ್ ಕಲೆ ಇರುತ್ತೆ. ಕೆಲವರು ಅಂದ್ಕೊಳ್ತಾರೆ ಬೂಮ್ರಾ ಚೆನ್ನಾಗಿ ಕಂಟ್ರೋಲ್ ಮಾಡ್ತಿದ್ದಾರೆ, ವಿಕೆಟ್ ಜಾಸ್ತಿ ಬೀಳ್ತಿಲ್ಲ ಇತ್ತೀಚೆಗೆ ಅಂತ. ಆದರೆ ಇಲ್ಲೊಂದು ಸೀಕ್ರೆಟ್ ಇದೆ, ಒಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ. ಎಲ್ಲ ಟೀಮ್ಗಳು ಓಕೆ, ಬೂಮ್ರಾ ಬಾಲಿಂಗ್ ಒಂದು ಕೇರ್ಫುಲ್ಲಾಗಿ ಆಡ್ಬಿಡೋಣ, ಅದು ಹಾಗೆ ಹೋದರೆ ಸಾಕು, 6 ಬೇಡ 4 ಬೇಡ, ಬಂದರೆ ಬರಲಿ ರನ್ನು, ಬದುಕುಳಿದ್ರೆ ಸಾಕು ಅನ್ನೋ ಮೈಂಡ್ಸೆಟ್ನಲ್ಲಿ ಆಡ್ತಾರೆ. ನೆಕ್ಸ್ಟ್ ಓವರ್ಗಳಲ್ಲಿ ಬೇರೆ ಬೌಲರ್ಗಳನ್ನು ಟಾರ್ಗೆಟ್ ಮಾಡಿ ಚಚ್ಚುತ್ತಾರೆ.
ಹಾಗಾಗಿ ಬೂಮ್ರಾ ಓವರ್ನಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಆಡೋದ್ರಿಂದ ವಿಕೆಟ್ಗಳನ್ನು ಬೀಳಿಸೋದು ಬಹಳ ಕಷ್ಟ. ODI ಇರಲಿ, T20 ಇರಲಿ, ಟೆಸ್ಟ್ ಥರ ಆಡ್ತಾರೆ ಬೂಮ್ರಾ ಬಂದರೆ. ಅಷ್ಟು ಕೇರ್ಫುಲ್ ಆಗಿ ಡಿಫೆನ್ಸ್ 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 ಆಡ್ತಾರೆ. ಆವಾಗ ವಿಕೆಟ್ ಬೀಳಿಸೋದು ಬಹಳ ಕಷ್ಟ. ಬೂಮ್ರಾ ಬ್ಯಾಟ್ಸ್ಮ್ಯಾನನ್ನು ಭೇದಿಸಿ ವಿಕೆಟ್ಗೆ ಹೊಡಿಬೇಕು. ಅದನ್ನೇ ಮಾಡ್ತಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಜಾಸ್ತಿ ಬೌಲ್ಡ್ ಮಾಡ್ತಿದ್ದಾರೆ Jasprit Bumrah. ಡಿಫೆಂಡ್ ಮಾಡ್ಕೊಳ್ಳೋಕ್ಕೂ ಬಿಡದಿದ್ದಂಗೆ ಬೂಮ್ರಾ ಫೈಟ್ ಮಾಡ್ತಿದ್ದಾರೆ. ಇದರ ಪರಿಣಾಮ ಏನಾಗುತ್ತೆ, ಬೂಮ್ರಾ ಬೌಲಿಂಗ್ನಲ್ಲಿ ಟೆಸ್ಟ್ ಥರ ಆಡೋದ್ರಿಂದ ವಿಕೆಟ್ ಬೀಳದೆ ಹೋದರೂ ಕೂಡ ನೆಕ್ಸ್ಟ್ ಬೇರೆ ಬೌಲರ್ ಬಂದಾಗ ಚಚ್ಚಕ್ಕೆ ಹೋಗ್ತಾರೆ, ಹೊಡಿತಾರೆ ಕೂಡ, ಸ್ಕೋರ್ ಕೂಡ ಮಾಡ್ತಾರೆ. ಆದರೆ ಹೊಡೆಯೋ ಬರದಲ್ಲಿ ವಿಕೆಟ್ ಕೂಡ ಬೀಳುತ್ತೆ, ಬೇರೆಯವರಿಗೆ ಲಾಭ ಸಿಗುತ್ತೆ ಬೇರೆ ಬೌಲರ್ಗೆ. ಸೊ ಬೂಮ್ರಾ ಇಷ್ಟು ದೊಡ್ಡ ಆಸ್ತಿ ಭಾರತಕ್ಕೆ. ಭಾರತದ ಬೌಲಿಂಗ್ ಪಡೆಯ ಬ್ರಹ್ಮಾಸ್ತ್ರ Jasprit Bumrah. ಯಾವ ಸಂದರ್ಭದಲ್ಲಿ ಹೇಗೆ ಬೌಲಿಂಗ್ ಮಾಡಬೇಕು, ರಿವರ್ಸ್ ಸ್ವಿಂಗ್ ಯಾವಾಗ ಮಾಡಬೇಕು, ಇದೆಲ್ಲವನ್ನ ಕರಗತ ಮಾಡ್ಕೊಂಡಿದ್ದಾರೆ. ಆಗಲೇ ಹೇಳಿದ ಹಾಗೆ ಹಾವಾಡಿಗನ ಆ ನಾದಕ್ಕೆ ಹಾವು ಹೇಗೆ ಆಡುತ್ತೋ, ಕುಣಿಸ್ತಾನೋ ಹಾವಾಡಿಗ ಹಾವನ್ನು, ಅದಕ್ಕಿಂತಲೂ ಎಫೆಕ್ಟಿವ್ ಆಗಿ Jasprit Bumrah ಬಾಲನ್ನು ನೋಡು ಹಿಂಗೆ ಹೋಗು ಅಂತ ಹೇಳಿ ಕಳಿಸಿದ ಹಾಗೆ ಬೌಲಿಂಗ್ ಮಾಡ್ತಾರೆ. ಹಾಗೆ ಎಕ್ಸಿಕ್ಯೂಷನ್ ಕೂಡ ಆಗಿರುತ್ತೆ ಆ ಡೆಲಿವರಿ. ಇವೆಲ್ಲ ಸ್ಕಿಲ್ಗಳಿರೋ ಕಂಪ್ಲೀಟ್ ಪ್ಯಾಕೇಜ್ ಈ Boom Boom Bumrah.